ಬಾರ್ಲಿಂದ ಜಗ್ಗಿ ಕುತ್ತಿಗೆ ಸಾಯಿ ಹೊಡೆದಾರ್ರಿ.
ಇಬ್ಬರು ಜತೆಗಿದ್ದಾಗ್ಲೇ ಹುಡುಗನ ಕಥೆ ಫಿನಿಶ್. ಆತ 22 ವರ್ಷದ ಮುದ್ದಾದ ಹುಡುಗ, ಇಬ್ಬರು ಸಹೋದರಿಯರ ಪ್ರೀತಿಯ ತಮ್ಮ, ತಂದೆ ತಾಯಿಗಿದ್ದ ಒಬ್ಬನೇ ಮಗ. ಆದ್ರೆ ಯುವತಿಯೊಬ್ಬಳ ಸಹವಾಸದಿಂದ ಇಂದು ಜೀವ ಕಳೆದುಕೊಂಡಿದ್ದಾನೆ. ಮನೆಗೆ ಆಧಾರವಾಗಬೇಕಾದ ಮಗನ ಕಳೆದುಕೊಂಡ ಹೆತ್ತವರ ನೋವು ಹೇಳತೀರದ್ದು.
ಇಲ್ಲಿಂದ್ರ ಮೋಸ ಮಾಡಿ ಹೋದಾರ್ರಿ ಸರ್. ಸಿರ್ಗುಪ್ಪಿಗೆ ಹೋಗಿ ಒಂದ್ ಮನ್ಯಾಗ ಹಾಕಿ ಬಿಡ್ದಾರ್ರಿ ಸರ್. ಕಾತರ್ಕಿ ರೀ, ಕಾತರ್ಕಿಗೆ ತಂದು ರೋಡ್ ಮೇಲೆ ಹೋಗಿದಾರ್ರಿ ಸರ್. ಅಲ್ಲಿ ಕುತ್ತಿಗೆಗ್ರಿ ಈ ವೈರ್ ವೈರ್ ಹಿಡಿದು ಜಗ್ಗಿ ಇದ್ ಮಾಡ್ಯಾರಂತ್ರಿ ಕೊಲೆ.
ಹುಡುಗನಿಗೆ ಕೊಡಬಾರದ ಕಷ್ಟ ಕೊಟ್ಲು, ಕೊನೆಗೆ ಕೊಂದೇ ಬಿಟ್ಲು. ಪಾಪದ ಹುಡುಗನ ಚಟ್ಟ ಕಟ್ಟೋಕೆ ಅಂತಾನೆ ಹುಡುಗನ ಹಿಂದೆ ಬಿದ್ದಿದ್ಲು ಆ ಹೆಣ್ಣು. ಹೀಗೆ ಹಲವು ಆರೋಪಗಳು ಇದೀಗ ಕೇಳಿ ಬರ್ತಿವೆ. ಮುಧೋಳ ಹುಡುಗನ ಸಾವಿನ ಹಿಂದೆ ಹಲವು ಅನುಮಾನಗಳ ಹುತ್ತ ಬೆಳೆದಿದೆ.
ಅನುಮಾನ ಅನ್ನಕೇನು ಅವರ ಹುಡುಗಿ ಮತ್ತು ಅವನು ಇನ್ನೊಬ್ಬ ಹುಡುಗ ಇದ್ದಾನ್ರಿ. ಇಲ್ರಿ, ಯಾವತ್ತೂ ಬಂದಿಲ್ರಿ, ಬಂದಿಲ್ರಿ, ಇಲ್ರಿ. ಹಾಂ, ಕಲೆ ಇದ್ದು ರೀ. ನಮಗೇನೋ ಒಂದು ವೈರ್ಲೈನ್ ಹಿಂಗೆ ಬಿಗ್ದಿದ್ದು ಇತ್ತು ರೀ ಅಲ್ಲಿ ಅರಕೇರಿ ರೀ. ಏನಿಲ್ರಿ, ಇವ್ ಸತ್ತಾನೆ ತೊಗೊಂಡು ಹೋಗ್ಯಾನ, ಅಲ್ಲೇ ಬಿಟ್ಕೊಟ್ಟು ಓಡಿ ಬಿಟ್ಟಿದ್ದಾರೆ ಅವರು. ಹುಡುಗಿ ಅಲ್ಲೇ ಇದ್ದಳು ಅವನ ಜೊತೆನೆ. ನಾವು ಕಂಪ್ಲೇಂಟ್ ಹೆಂಗೆ ಹಿಂಗೆ ನಮ್ಮ ಮಗಗೆ ಮೋಸ ಆಗಿದೆ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿವಿ. ಅವ್ರು ನಾವು ತನಿಖೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಮೊನ್ನೆ ಊಟ ಮಾಡ್ತಾ ಇದ್ನಂತೆ ಇಲ್ರಿ. ಊಟ ಮಾಡೋದ್ರ ಒಂದು 10 ಕಾಲ್ಸ್ ಬಂದ್ವು ಅಂತ್ರಿ ಆ ಹುಡುಗಿದ ಕಾಲ್ಸ್, ಬೇಗ ಬಾ ಬೇಗ ಬಾ ಅಂತ. ಮಮ್ಮಿ ಕೇಳಿದಾರ್ರಿ ಅವ್ರಿಗೆ, ಯಾರು ಇಷ್ಟು ಕಾಲ್ ಮಾಡತ್ತಾರ ನಿನಗ ಅಂತ. ಯಾರು ಇಲ್ಲ ಮಮ್ಮಿ, ನನ್ನ ಫ್ರೆಂಡ್ಸ್ ಅದಾರ, ನಾನು ಇಲ್ಲೇ ಹೋಗಿ ಬರ್ತೀನಿ ಅಂತ ಅಷ್ಟೇ ಹೇಳಿ ಹೋಗಿದ್ರಿ ಅವರು. ಅವ್ನು ಇವಾಗ ಡಿಗ್ರಿ ಮುಗ್ದಿತ್ರಿ ಅವ್ನಿಗೆ. ಆ್ಯಕ್ಚುಲಿ ರಿಯಲ್ ಎಸ್ಟೇಟ್ ಬೆಳಗಾಂ ಒಳಗೆ ಕೆಲಸ ಮಾಡ್ತಿದ್ದಾರೆ, ಅಂದ್ರೆ ಟ್ರೈನಿಂಗ್ ಹೋಗತ್ತಿದ್ದ. ಈಗ ಒಂದು 20 ದಿವ್ಸ ಅಂತ ನಾನು ಡಿಲೆವರಿಗೆ ಬಂದಿನಂತ ಇಲ್ಲಿ ಬಂದಿದ್ದೆ ರೀ ಒಂದು 20 ದಿವ್ಸ ಮುಂಚೆ. ಆಮೇಲೆ ನಾನು ಬೆಂಗ್ಳೂರ್ಗೆ ಹೋದೆ, ಅವ್ನು ಇಲ್ಲೇ ಉಳಿದು ಬಿಟ್ಟ ರೀ. 8 ದಿವ್ಸ ಇನ್ನೂ ನಾಳೆ ನಾಡ್ದು ಹೋಗ್ಬೇಕಾಗಿತ್ತು, ಇವ್ರೆಲ್ಲರೂ ಹೋಗ್ತಿದ್ರು ಅಲ್ಲಿ. ಹೋಗುದಿತ್ತು ಇಷ್ಟ್ರೊಳಗೆ ಈ ಥರ ಆತು ನೋಡ್ರಿ. ನಾವು ಮತ್ತೆ ಹೆಂಗೆ ಕಾಂಟ್ಯಾಕ್ಟ್ ಒಳಗೆ ಬಂದಾರ ಇಬ್ರು ಅಂತ ನಮ್ಗೇನು ಗೊತ್ತಿಲ್ಲ. ಆಕೆ ಮೇಲೆ ಮೇಲೆ ಕಾಲ್ ಮಾಡಿ ಹೇಳ್ತಿದ್ಲಂತೆಲ್ಲ, ಕರ್ಸ್ಕೊಂಡಿದ್ದಾಳ್ರಿ ಆಕೆ, ಕರ್ಸ್ಕೊಂಡಾಳ್ರಿ ಅವಂಗ.
ಮೃತಪಟ್ಟ ಯುವಕನ ಹೆಸರು ಅಜಯ್ ಜಾಧವ್. ಈ ಚಿತ್ರದಲ್ಲಿ ಕಾಣ್ತಾ ಇರೋಳ ಹೆಸರು ಅನುಪಮ. ಕಳೆದ ಕೆಲವು ವರ್ಷಗಳ ಹಿಂದೆ ಪರಿಚಯವಾಗಿದ್ರಂತೆ. ಇಬ್ಬರೂ ಜೊತೆಗಿರುವ ಫೋಟೋ ಕೂಡ ವೈರಲ್ ಆಗಿವೆ. ಹೋಗ್ತಾ ಹೋಗ್ತಾ ಮುಂದೇನಾಗಿದೆಯೋ ಗೊತ್ತಿಲ್ಲ. ಹುಡುಗ ಇದೀಗ ಸಂಶಯಾಸ್ಪದವಾಗಿ ಮೃತಪಟ್ಟಿದ್ದಾನೆ.
ಇದನ್ನು ಪ್ರಾಥಮಿಕವಾಗಿ ನಾವು ತನಿಖೆ ಮಾಡಿ ನೋಡಲಾಗಿದಾಗ ಈಗೇನು ಅಜಯ್ ಇದ್ದಾನ ಮೃತ, ಅವನ ಜೊತೆ ಇವ್ರದ್ದು ಅನು ಎಂಬುದು ಇಬ್ರದ್ದು ಫ್ರೆಂಡ್ಶಿಪ್ ಇರ್ತದೆ ಸುಮಾರು ಒಂದು 4 ವರ್ಷದಿಂದ ಕೂಡ. ಮತ್ತು ಇವರಿಗೆ ಆಲ್ರೆಡಿ ಇವರು ಮೃತನ ತಂದೆ ಅವರು ಸುಮಾರು ಸಲ ಇಬ್ಬರಿಗೂ ಕೂಡ ವಾರ್ನ್ ಮಾಡಿರ್ತಾರೆ, ನೀವು ಪದೇ ಪದೇ ಇಬ್ಬರು ಒಟ್ಟಿಗೆ ಇರಬೇಡಿ ಎಂಬುದು ಕೂಡ ಅವರು ವಾರ್ನ್ ಮಾಡಿರ್ತಾರೆ. ಸೊ ಅದಾಗ್ಯೂ ಕೂಡ ಇಲ್ಲಿ ಲೋಕಲ್ ಇದ್ದರೆ ಗೊತ್ತಾಗುತ್ತೆ ಅಂದ್ಬಿಟ್ಟು ಈ ಒಂದು ಹುಡುಗಂದು ಅಜಯ್ದು ಒಂದು ಚೈಲ್ಡ್ಹುಡ್ ಫ್ರೆಂಡ್ ಇರ್ತಾನೆ ನವೀನ್ ಮಠ ಅಂತ. ಸೊ ಅಲ್ಲಿ ಬಂದು ಶಿರಗುಪ್ಪಲ್ಲಿ ಇವರಿಬ್ಬರು ಅಲ್ಲಿ ಭೇಟಿಯಾಗಕ್ಕೆ ಬರ್ತಿರ್ತಾರೆ. ಸುಮಾರು ಒಂದು 2-3 ತಿಂಗಳಿಂದ ಕೂಡ ಕಂಟಿನ್ಯೂಸ್ ಆಗಿ ಅಲ್ಲಿ ರಿಹ್ಯಾಬಿಲಿಟೇಷನ್ ಸೆಂಟರ್ ಇದೆ ಇವರು ಮನೆ ನವೀನ್ ಮಠದ್ದು. ಆ ಮನೇಲಿ ಯಾರು ಇರಂಗಿಲ್ಲ, ಇವ್ನು ಮಾತ್ರ ಇರ್ತಿದ್ದ. ಸೊ ಇದು ಬೆಸ್ಟ್ ನಮಗೆ ಪ್ಲೇಸ್ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ಅವರು ಭೇಟಿ ಆಗ್ತಿರ್ತಾರೆ.
ಜನವರಿ 15ರಂದು ಬೀಳಗಿ ತಾಲೂಕಿನ ಕಾತರಕಿಗೆ ಹೋಗಿದ್ನಂತೆ. ಅಲ್ಲಿ ನವೀನ್ ಮಠ ಎಂಬಾತನ ಮನೆಯಲ್ಲಿ ಅಜಯ್ ತಾನೇ ನೇಣು ಬಿಗಿದುಕೊಂಡು ಸತ್ತಿದ್ದಾನೆ ಅಂತ ಪ್ರಾಥಮಿಕ ತನಿಖೆಯಲ್ಲಿ ಹೇಳಲಾಗಿದೆ.
ಬಿಳಗಿ ಪೊಲೀಸ್ ಸ್ಟೇಷನ್ದಲ್ಲಿ ನಿನ್ನೆ ಒಂದು ಅನ್ಯಾಚುರಲ್ ಡೆತ್ ಪ್ರಕರಣ BNSS ವರದಿಯಾಗಿದೆ. ಸೊ ಅದರದ್ದು ಜಿಸ್ಟು ಏನಂತಂತಂದರೆ, ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದು ಕೃಷ್ಣ ಜಾಧವ್ ಅಂತ. ಸೊ ಇವರು ಬಂದು ಒಂದು ಲಿಖಿತವಾಗಿರ್ತಕ್ಕಂಥ ದೂರನ್ನು ಸಲ್ಲಿಸ್ತಾರೆ. ಸೊ ಏನಂತಂದರೆ ಅವ್ರದ್ದು ಮಗ ಇರ್ತಾನೆ ಅಜಯ್ ಅಂತಂದು. ಸೊ ಅವರಿಗೆ ಸುಮಾರು ಒಂದು 25 ವರ್ಷ. ಅವ್ರದ್ದು ಮಗಂದು ಫ್ರೆಂಡ್ ಇರ್ತಾರೆ ಒಬ್ಬರು ಅನು ಅಂತ. ಸೊ ಅವ್ರಿಗೆ ಅನು ಇವರಿಗೆ ಫೋನ್ ಮಾಡಿರ್ತಾರೆ ಸಾಯಂಕಾಲ 6 ಗಂಟೆಗೆ, ಈ ಥರ ನಿಮ್ಮದು ಮಗ ನಾನು ಇಲ್ಲಿ ಕಾತರಿಕಿಗೆ ಬಂದಿದ್ವಿ, ಸೊ ಅವರು ಒಂದು ಹ್ಯಾಂಗಿಂಗು ಮಾಡ್ಕೊಂಡಿದ್ದರು, ಮತ್ತು ನಾನು ಹಾಸ್ಪಿಟ್ಲಿಗೆ ತಗೊಂಡು ಹೋಗ್ಬೇಕಾಗತ್ತಂದ್ರೆ ಅವನು ಡೆತ್ ಆದ ಅಂತ ಹೇಳ್ತಾರೆ.
ನಾನು ಮತ್ತು ನವೀನ್ ಸೇರಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾ ಇದ್ವಿ, ದಾರಿ ಮಧ್ಯೆ ಮೃತಪಟ್ಟಿದ್ದಾನೆ ಅಂತ ಅನುಪಮ ಹೇಳಿಕೆ ಕೊಟ್ಟಿದ್ದಾಳೆ. ಪೊಲೀಸ್ ಕೇಸ್ನಲ್ಲೂ ಇದೇ ದಾಖಲಾಗಿದ್ದು ತನಿಖೆ ಏನೋ ಮುಂದುವರೆದಿದೆ.
ಸೊ ಇಮಿಡಿಯೇಟ್ಲಿ ಆಗಿ ತನ್ನ ಫ್ರೆಂಡಿಗೆ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾನೆ ನಾನು. ಸೊ ನಾನು ಈ ಥರ ಸೂಸೈಡ್ ಮಾಡ್ಕೊಂಡು ನೀನು ವಾಪಸ್ ಬಂದಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಇವರು ಅದು ಹ್ಯಾಂಗಿಂಗ್ ಪೊಸಿಷನಲ್ಲಿ ಅವ್ರ ಮನೇಲಿ ಇರ್ತಕ್ಕಂಥದ್ದನ್ನೇ ಇವನು ವಿಡಿಯೋ ಕಾಲ್ ಮಾಡಿ ತೋರಿಸ್ತಾನೆ. ಫ್ಯಾನಿಗೆ ಒಂದು ವೇಲ್ದಿಂದ ಹ್ಯಾಂಗಿಂಗ್ ಮಾಡ್ಕೊಳ್ಳೋ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ಇಮಿಡಿಯೇಟ್ಲಿ ವಾಪಸ್ ನೋಡ್ತಾರೆ, ಅವ್ರು ಹ್ಯಾಂಗಿಂಗ್ ಸ್ಥಿತಿಯಲ್ಲಿ ಇರ್ತಾರೆ, ಇನ್ನೂ ಜೀವಂತ ಇರ್ತಾನೆ. ಅಲ್ಲೇ ಇರ್ತಕ್ಕಂಥ ಒಂದು ಬಸವ ಕ್ಲಿನಿಕ್ ಹತ್ರ ತರ್ತಾರೆ, ಬಸ್ ಸ್ಟ್ಯಾಂಡ್ ಹತ್ರ ಇರ್ತಾರೆ. ಸೊ ಅವ್ರು ತಂದ ತಕ್ಷಣ ಅವರು ಡಾಕ್ಟರ್ ಹೇಳ್ತಾರೆ ಇದು ಬ್ರಾಡ್ ಡೆಡ್ ಆಗಿದೆ ಅಂತ. ಸೊ ಹುಡುಗ ಅಲ್ಲಿಂದ ಬಿಟ್ಟು ಹೋಗ್ತಾನೆ. ಮತ್ತು ಇವ್ರು ಒಬ್ಬಳೇ ಇಮಿಡಿಯೇಟ್ಲಿ ಆಗಿ ಅವ್ರ ಮನೆಯವರಿಗೆ ಫೋನ್ ಮಾಡ್ತಾರೆ ಈ ಥರ ಹ್ಯಾಂಗಿಂಗ್ ಮಾಡ್ಕೊಂಡಿದ್ದಾನಂತ. ಅವರು ಬಂದು ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನಾವು ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ.
ಯಾವ ನ್ಯಾಯ ಸಿಕ್ಕರೆ ಏನು, ಹೆತ್ತ ಮಗನ ಜೀವ ವಾಪಸ್ ಬರಲ್ಲ. ಇದ್ದ ಒಬ್ಬ ಗಂಡು ಮಗನನ್ನ ಕಳೆದುಕೊಂಡ ಮನೆಯವರ ಆಕ್ರಂದನ ಮಾತ್ರ ಮುಗಿಲು ಮುಟ್ಟಿದೆ. Run TV news, Mudhol.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.